ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದ ಮನಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಕತೆ ಕೇಳೋಕೆ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆ ಕೇಳ್ತಾ ಇದ್ದೀರೋ ಅವರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಅವಳು ಬೆದರಿದ ಕಂಗಳಿಂದ, ರುಷ್, ಅವನು ಅವನು ಲೋಹಿತ್ ತಾನೇ, ಅದೇ ಅದೇ ಮುಂಬೈ ವೇಶ್ಯಾಗೃಹ ಎನ್ನುತ್ತಿದ್ದ ಋತ್ವಿಯ ಕೈನ ಗಟ್ಟಿಯಾಗಿ ಹಿಡಿದ ರುಷ್, ಹೆದರಬೇಡ ಕಣೆ, ನೀನೀಗ ನನ್ನ ಹೆಂಡ್ತಿ. ಯಾರೂ ನಿನ್ನನ್ನು ಕೆಟ್ಟ ದೃಷ್ಟಿಯಲ್ಲಿ ನೋಡೋಕೆ, ನಿನ್ನ ಬಗ್ಗೆ ಕೆಟ್ಟದ್ದನ್ನು ಮಾತನಾಡಲು ನಾನು ಬಿಡಲ್ಲ. ಅದು ನನ್ನ ಜೀವದ ಗೆಳೆಯನೇ ಆದರೂ ಸರಿಯೇ. ನೀನು ಋತ್ವಿ ಋಷ್ಯಂಕ್ ಚಟರ್ಜಿ ಅಷ್ಟೇ, ಆವ್ಯ ಎನ್ನುವ ಹೆಣ್ಣಲ್ಲ. ಆವ್ಯ ಎನ್ನುವ ಹೆಸರನ್ನು ಮರೆತು ಬಿಡು. ಅವನೇ ನಿನ್ನನ್ನು ಆವ್ಯ ಎಂದರೂ ನೀನು ಪ್ರತಿಕ್ರಿಯೆ ನೀಡುವ ಹಾಗಿಲ್ಲ, ಗೊತ್ತಾಯ್ತಾ ಎನ್ನುತ್ತಾನೆ. ಆದರೂ ಅವನನ್ನು ನೋಡಿದರೆ ನನಗೆ ಭಯ ಎನ್ನುವವಳನ್ನು ತಡೆದು, ಭಯ ಅನ್ನೋದೇ ನಮ್ಮ ಮೊದಲ ಶತ್ರು. ಇನ್ನು ಎಷ್ಟು ದಿನ ಹೀಗೆ ಭಯಪಡ್ತೀಯಾ? ನಾನು ನಿನ್ನ ಜೊತೆಗೆ ಇರುವವರೆಗೂ ನೀನು ಯಾರಿಗೂ ಹೆದರುವ ಅಗತ್ಯವಿಲ್ಲ. ಯಾರೇ ಬಂದರೂ ನಿನ್ನನ್ನು ಮುಟ್ಟುವ ಮೊದಲು ನನ್ನನ್ನು ಫೇಸ್ ಮಾಡಬೇಕು. ಆ ವಿಲನ್ ಮಿಸ್ಟರ್ ಚಟರ್ಜಿ ಇವನಿಗೆ ಫೋನ್ ಮಾಡಿ ಕರೆಸಿರೋದು. ನೀನೇನು ಹೆದರಬೇಡ, ಬಾ ಹೋಗೋಣ ಎಂದು ಅವಳನ್ನು ಕರೆದುಕೊಂಡು ಬರುತ್ತಾನೆ. ದೀರ್ಘಶ್ವಾಸ ತೆಗೆದುಕೊಳ್ಳುತ್ತಾ ಅವನೊಂದಿಗೆ ಹೆಜ್ಜೆ ಹಾಕುತ್ತಾಳೆ Ruthvi. Lohith, meet my wife Ruthvi, Ruthvi Rushyank Chatterjee ಎಂದು ಋತ್ವಿಯ ಭುಜ ಬಳಸುವ ರುಷ್ನ ಮಾತಿಗೆ ಋತ್ವಿಯ ಕಡೆ ನೋಡಿದ ಲೋಹಿತ್ನ ಕಣ್ಣುಗಳು ಆಶ್ಚರ್ಯದಿಂದ ಕಾಸಗಲವಾದರೆ, ಹಾಯ್ ಎಂದು ಆತ್ಮವಿಶ್ವಾಸದಿಂದ ಅವನೆದುರು ಕೈಚಾಚುತ್ತಾಳೆ ಋತ್ವಿ. ಲೋಹಿತ್ಗೆ ಆಶ್ಚರ್ಯ ಮತ್ತು ಆಘಾತದ ಜೊತೆಗೆ ಸಂತಸ ಕೂಡ ಉಕ್ಕಿ ಹರಿದಿತ್ತು. ಅವನು ಮೊದಲು ನೋಡಿದಾಗ ದುಪ್ಪಟ್ಟ ಇಲ್ಲದ ಕಪ್ಪು ಬಣ್ಣದ ಚೂಡಿದಾರ್ನಲ್ಲಿ ಯಾವುದೇ ಅಲಂಕಾರವಿಲ್ಲದೆ ಹೇಗೆ ಆಕರ್ಷಣೀಯವಾಗಿ ಕಂಡಿದ್ದಳೋ, ಇಂದು ಮೊದಲಿಗಿಂತ ಮೈಕೈ ತುಂಬಿಕೊಂಡು ನೀಲಿ ಬಣ್ಣದ ಚೂಡಿದಾರ್ನಲ್ಲಿ ಮುದ್ದಾದ ಅಲಂಕಾರದಲ್ಲಿ ಮೊದಲಿಗಿಂತ ಹತ್ತು ಪಟ್ಟು ಸುಂದರವಾಗಿ ಕಾಣುತ್ತಿದ್ದಾಳೆ ಋತ್ವಿ. ಅವನೋ ಅವಳನ್ನು ಬಿಟ್ಟು ಬಿಡದಂತೆ ನೋಡುವಾಗ ಮುಜುಗರದಿಂದ ರುಷ್ ಕಡೆಗೆ ನೋಡುತ್ತಾಳೆ ಋತ್ವಿ. ಅವಳಿಗೆ ಕಣ್ಣಲ್ಲೇ ಸುಮ್ಮನಿರು ಎನ್ನುವ ಸನ್ನೆ ಮಾಡಿದ ರುಷ್, ಲೋಹಿತ್ ಏನು ಹೀಗೆ ನೋಡ್ತಾ ಇದೀಯಾ? ನನ್ನ ಹೆಂಡತಿ ಇವಳು ಋತ್ವಿ ಅಂತ ಎಂದರೆ, ಋತ್ವಿನಾ? ಆವ್ಯ ಅಲ್ವಾ? ಇವಳು ಆವ್ಯ ಕಣೋ ರುಷ್, ಅದೇ ನೀನು ಮುಂಬೈಗೆ ಬಂದಾಗ ನಿನ್ನ ಜೊತೆ ಎನ್ನುತ್ತಿದ್ದ ಲೋಹಿತ್ನ ತಡೆಯುತ್ತಾ, ಇವಳು ನನ್ನ ಆಫೀಸ್ನಲ್ಲಿ ಕೆಲಸ ಮಾಡುತ್ತಿದ್ದ ಹುಡುಗಿ, ಹೆಸರು ಋತ್ವಿ ಅಂತ. ನೀನು ಹೇಳ್ತಾ ಇರುವ ಆವ್ಯ ಕಾವ್ಯ ಎಲ್ಲ ಅಲ್ಲ. ಇವಳು ಹುಟ್ಟಿ ಬೆಳೆದದ್ದು ಓದಿದ್ದು ಎಲ್ಲವೂ ಇಲ್ಲಿನ ಕ್ರೈಸ್ತ ಮಿಷನರಿಯಲ್ಲಿ, ಅಂದರೆ ಅನಾಥಾಶ್ರಮದಲ್ಲಿ. ಓದು ಮುಗಿದ ನಂತರ ನಮ್ಮ ಆಫೀಸ್ನಲ್ಲಿ ಕೆಲಸಕ್ಕೆ ಸೇರಿದ್ಲು.
ಸದ್ವಿನಿ ನನಗೆ ಕೈಕೊಟ್ಟು ಹೋದ್ಮೇಲೆ ನನಗೆ ಮೊದಲ ನೋಟಕ್ಕೆ ಇವಳು ಇಷ್ಟ ಆಗಿಬಿಟ್ಲು. ಹಾಗೆ ಇವಳ ಮೇಲೆ ಇಂಟ್ರೆಸ್ಟ್ ಇತ್ತು. ಇಂಟ್ರೆಸ್ಟ್ ಪ್ರೀತಿ ಆಯಿತು. ನಾನೇ ಇವಳಿಗೆ ಪ್ರಪೋಸ್ ಮಾಡಿದರೂ, ನನ್ನ ಫ್ಯಾಮಿಲಿ ಇವಳಿಗೆ ಮದುವೆಗೆ ಪ್ರಪೋಸ್ ಮಾಡಿದರೂ ರಿಜೆಕ್ಟ್ ಮಾಡಿದ್ಲು. ಕೊನೆಗೆ ಹೇಗೋ ದೊಡ್ಡ ಮನಸ್ಸು ಮಾಡಿ ನನಗೆ ಒಪ್ಪಿಗೆ ಕೊಟ್ಲು. ಸೊ ನಿನ್ನೆ ತಾನೇ ಮದುವೆಯಾಗಿ ಹೊಸ ಜೀವನಕ್ಕೆ ಕಾಲಿಟ್ವಿ. ಬಹುಶಃ ನೀನು ಬೇರೆ ಯಾರನ್ನೋ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀಯಾ ಎನ್ನುತ್ತಾ ಋತ್ವಿಯ ಕಡೆಗೆ ನೋಡುತ್ತಾನೆ ರುಷ್. ಹೌದು, ನೀವು ಯಾರ ಬಗ್ಗೆ ಹೇಳ್ತಾ ಇದ್ದೀರಾ ಅಣ್ಣ? ಯಾರೋ ಕಾವ್ಯ ಅಂತ ಹೇಳಿದ್ರಿ ರೀ, ಯಾರದು ಕಾವ್ಯ? ನಿಮ್ಮ ಎಕ್ಸ್ ಗರ್ಲ್ ಫ್ರೆಂಡಾ? ಮತ್ತೆ ಸದ್ವಿನಿ ಒಬ್ಳೆ ಅಂತ ಹೇಳಿದ್ರಲ್ಲ, ಹಾಗಾದರೆ ಅದು ಸುಳ್ಳಾ? ಸುಳ್ಳು ಹೇಳಿ ನನ್ನನ್ನು ಲವ್ ಮಾಡಿದ್ರಾ ಎಂದು ಗದರಿದಂತೆ ಕೇಳುವ ಋತ್ವಿಯ ಆ್ಯಕ್ಟಿಂಗಿಗೆ ಮನದಲ್ಲೇ ಯಾವಾಗಲೂ ಹೀಗೆ ಹೆಂಡತಿ ಥರ ಆ್ಯಕ್ಟಿಂಗ್ ಮಾಡಿಕೊಂಡೇ ಇರೋಕೇನು ಈ ಪುಟ್ಟ ಪಿಶಾಚಿಗೆ, ಆಗ ಲೈಫ್ ಎಷ್ಟು ಚಂದ ಅಲ್ವಾ? ಅದು ಬಿಟ್ಟು ನೀನು ಬೇಡ, ನಿನ್ನನ್ನು ಗಂಡ ಅಂತ ಒಪ್ಪಲ್ಲ ಅನ್ನುತ್ತೆ ಈ ಬಿಳಿ ಹೆಗ್ಣ ಎಂದು ಮಾತನಾಡುವ ರುಷ್ನ ಭುಜ ತಟ್ಟುತ್ತಾ, ರೀ ಮಾತಾಡ್ರಿ, ಯಾಕೆ ಸುಮ್ಮನೆ ಇದ್ದೀರಾ? ಯಾವಳ್ರಿ ಅವಳು ಕಾವ್ಯ? ಇನ್ನು ಎಷ್ಟು ಜನ ಗರ್ಲ್ ಫ್ರೆಂಡ್ಸ್ ಇದ್ದರು ಇದ್ದಾರೆ ನಿಮಗೆ? ನನಗೆ ಮೋಸ ಮಾಡ್ತಾ ಇದ್ದೀರಾ? ಇರಿ, ನಿಮ್ಮ ಮಮ್ಮಿ ಡ್ಯಾಡಿಗೆ ಹೇಳ್ತೀನಿ. ನಾನೇನೋ ನಿಮ್ಮನ್ನು ಶ್ರೀರಾಮಚಂದ್ರ ಅಂದುಕೊಂಡ್ರೆ ನೀವು ಶ್ರೀಕೃಷ್ಣನ ಅಪರಾವತಾರನಾ ಎಂದು ಅಳುವ ಮುಖ ಮಾಡುವ ಋತ್ವಿ, ಅಣ್ಣ ಲೋಹಿತಣ್ಣ, ನೀವಾದರೂ ಹೇಳಿ ನನ್ನ ಗಂಡನಿಗೆ ಎಷ್ಟು ಜನ ಗರ್ಲ್ ಫ್ರೆಂಡ್ಸ್ ಇದ್ದಾರೆ ಎಂದರೆ, ತುಂಬಿದ ಕಂಗಳಿಂದ ಅವಳ ಗದರಿಕೆ, ಅವಳ ಮುದ್ದು ಮಾತುಗಳನ್ನು ಕೇಳಿ ಮುದ್ದಾದ ಹಾವಭಾವ ಕಂಡ ಲೋಹಿತ್ ಮೌನ ತಾಳಲು ಋತ್ವಿಯನ್ನು ದಾಮಿನಿಯವರು ಕರೆಯುತ್ತಾರೆ. ರುಷ್ ಕಡೆಗೆ ನೋಡಿದ ಋತ್ವಿ, ಅವಳ್ಯಾವಳು ಆ ಕಾವ್ಯ ಅಂತ ಹೇಳೋವರೆಗೆ ನನ್ನ ಜೊತೆ ಮಾತಾಡಬೇಡಿ ಎಂದು ಹೋದರೆ, ಲೇ ಇವಳೇ, ನನ್ನ ಮಾತನ್ನು ಕೇಳೆ, ನನಗೆ ಯಾವ ಕಾವ್ಯನೂ ಗೊತ್ತಿಲ್ಲ ಕಣೆ, ಇವನು ತಮಾಷೆ ಮಾಡಿದ್ದು ಕಣೆ ಎಂದು ಕಿರುಚುವ ರುಷ್ ಅವಳು ಹೋದ ಕೂಡಲೇ ಲೋಹಿತ್ ಕಡೆಗೆ ತಿರುಗಿ, ಸಂಸಾರ ಶುರು ಮಾಡಿ ಒಂದು ದಿನ ಆಗಿಲ್ಲ, ಆಗಲೇ ನನ್ನ ಸಂಸಾರಕ್ಕೆ ಹೊಗೆ ಹಾಕಿಸಿ ಬಿಡ್ತಾ ಇದೆಯಲ್ಲ ಮಗ. ಮೊದಲೇ ಮಗು ಮನಸ್ಸಿನ ಹುಡುಗಿಯದು, ಕೋಪ ಮಾಡಿಕೊಂಡು ಮಾತು ಬಿಟ್ಟರೆ ನಾನು ಅವಳ ಹಿಂದೆ ಮುಂದೆ ನಾಯಿ ಥರ ಅಲೆದರೂ ತಿರುಗಿ ನೋಡಲ್ಲ ಗೊತ್ತಾ? ನೀನು ಯಾವ್ಯಾವುದೋ ಹುಡುಗಿನ ನನ್ನ ಹೆಂಡತಿ ಅಂತ ತಿಳಿದು ಏನೇನೋ ಹೇಳಿದ್ದಕ್ಕೆ ನನಗೆ ಪನಿಷ್ಮೆಂಟ್ ಕೊಡ್ತಾಳೆ ಈಗ ಎಂದರೆ, ಸಾರಿ ಮಗ, ನಾನೇ ಕನ್ಫ್ಯೂಸ್ ಮಾಡಿಕೊಂಡೆ ಅನಿಸುತ್ತೆ. ಈ ಹುಡುಗಿ, I mean ನಿನ್ನ ಹೆಂಡ್ತಿನ ನೋಡಿದರೆ ಪಾಪದ ಹುಡುಗಿ, ತುಂಬ ಮುಗ್ಧೆ ಅನಿಸುತ್ತೆ. ಆದರೆ ಅವಳು ತುಂಬ ರಫ್ ಆ್ಯಂಡ್ ಟಫ್ ಇದ್ಲು, ಅವಳಿಗೆ ತುಂಬ ಅಹಂಕಾರ ಕೂಡ ಇತ್ತು, ಒಂಥರ ರೌಡಿ ಥರ ಆಡ್ತಾ ಇದ್ಲು ಎನ್ನುತ್ತಾ ತನ್ನ ತಲೆಯನ್ನು ಮುಟ್ಟುವ ಲೋಹಿತ್ಗೆ ಆವ್ಯ ಬಿಯರ್ ಬಾಟಲ್ನಿಂದ ತನ್ನ ಮೇಲೆ ಹಲ್ಲೆ ಮಾಡಿದ್ದು ನೆನಪಿಗೆ ಬಂದಿತ್ತು. It's okay ಬಿಡು, ಆದರೆ ಇನ್ಯಾವತ್ತೂ ಆ ಆವ್ಯ ಎನ್ನುವ ಹೆಸರನ್ನು ನಮ್ಮೆದುರು ಹೇಳಬೇಡ ಮಗ. ಆ ಹುಡುಗಿಯನ್ನು ಮೀಟ್ ಮಾಡಿದ್ದು ಒಂದು ಕೆಟ್ಟ ಕನಸು ಅಂತ ಮರೆತು ನಾನು ನನ್ನ ಜೀವನದಲ್ಲಿ ಮುಂದೆ ಬಂದಿದ್ದೀನಿ. ನೀನು ಪದೇ ಪದೇ ಅದನ್ನು ನೆನಪು ಮಾಡಬೇಡ. ಅಕಸ್ಮಾತ್ ನನ್ನ ಪೇರೆಂಟ್ಸ್ಗೆ ತಿಳಿದರೂ ಅವರು ಕೂಡ ನಿನ್ನನ್ನೇ ದೂಷಿಸುವುದು, ನಮ್ಮ ಮಗನನ್ನು ಅಂತಹ ಜಾಗಕ್ಕೆ ಯಾಕೆ ಕರ್ಕೊಂಡು ಹೋದೆ ಅಂತ. ಸೊ ನಾನು ಆವ್ಯಳನ್ನು ಮರೆತ ಹಾಗೆ ನೀನು ಕೂಡ ಅವಳನ್ನು ಮರೆತು ಬಿಡು. ಸರಿ ಮಗ, ನಾನು ಹೋಗಿ ನನ್ನ ಹೆಂಡತಿಗೆ ಮಸ್ಕ ಹೊಡಿಬೇಕು, ಇಲ್ಲಾಂದರೆ ಇವತ್ತು ರಾತ್ರಿ ನನಗೆ ಉಪವಾಸ ಹಾಕ್ತಾಳೆ, ನನ್ನ ಮೇಲೆ ಬಹಳ ಪೊಸೆಸಿವ್ ಅವಳು ಎಂದು ಋತ್ವಿಯನ್ನು ಮಾತನಾಡಿಸಲು ಹೋಗುತ್ತಾನೆ ರುಷ್.
ಏನದೃಷ್ಟ ಇವನದ್ದು, ಲವ್ ಫೇಲ್ಯೂರ್ ಆಯಿತು ಅಂತ ದೇವದಾಸ್ ಥರ ಇರ್ತಾನೆ ಅಂದ್ಕೊಂಡೆ. ಆದರೆ ನನ್ನ ಅಭಿಪ್ರಾಯವನ್ನು ಸುಳ್ಳು ಮಾಡೋ ಹಾಗೆ ಬಿಸ್ನೆಸ್ನಲ್ಲಿ ಮೇಲಿಂದ ಮೇಲೆ ಸಕ್ಸಸ್ ನೋಡ್ತಾ ಇದ್ದಾನೆ. ಇನ್ನು ಆ ರೇಷ್ಮೆ ಮನೆಯಲ್ಲಿ ಆವ್ಯ ಜೊತೆಯಲ್ಲಿ ತಪ್ಪು ಮಾಡಿದ್ದೀನಿ ಅಂತ ತಪ್ಪಾಗಿ ತಿಳಿದು ಒಂದು ರೇಂಜ್ಗೆ ಡಿಪ್ರೆಷನ್ಗೆ ಹೋಗಿರ್ತಾನೆ ಅಂದ್ಕೊಂಡೆ. ಯಾಕಂದರೆ ಹುಡುಗಿಯರ ವಿಷಯದಲ್ಲಿ ಇವನು ಎಷ್ಟು ಕಟ್ಟುನಿಟ್ಟು ಅನ್ನೋದು ನನಗೂ ಗೊತ್ತು. ಆ ಹುಡುಗಿಯ ಒಪ್ಪಿಗೆ ಕೇಳದೆ ಅವಳನ್ನು ಮುಟ್ಬಿಟ್ಟೆ ಅಂತ ಪಾಪ ಪ್ರಜ್ಞೆಯಿಂದ ಬೊಂಬಡಿ ಬಡಿಯುತ್ತಿದ್ದವನು ಇವತ್ತು ಅವಳಿಗಿಂತ ಸೂಪರ್ ಆಗಿರುವ ಹೆಣ್ಣನ್ನೇ ಮದುವೆ ಆಗಿದ್ದಾನೆ. ಅಂಕಲ್ ಏನೋ ಅರ್ಜೆಂಟ್ನಲ್ಲಿ ಮದುವೆ ಆಯಿತು ಅಂದಾಗ ನೋಡೋಕೆ ಓಕೆ ಓಕೆ ಇರುವ ಹುಡುಗಿಯನ್ನು ಮದುವೆ ಆಗಿರಬೇಕು ಅಂದ್ಕೊಂಡು ಬಂದರೆ ಇವನಿಲ್ಲಿ ಬ್ಯೂಟಿ ಕ್ವೀನನ್ನೇ ಮದುವೆ ಆಗಿದ್ದಾನೆ. ಏನು ಸಖತ್ತಾಗಿದ್ದಾಳೆ ಇವಳು. ಆ ಆವ್ಯಾಗಿಂತ ಮೈಕೈ ತುಂಬಿಕೊಂಡು ಒಳ್ಳೆ ರಸ್ಪೂರಿ ಮಾವಿನ ಹಣ್ಣಿನಂತಿದ್ದಾಳೆ. ಫ್ರೆಂಡ್ ಹೆಂಡತಿ ಆದರೆ ಏನಂತೆ, ನನ್ನ ಲುಕ್ಕುಗೆ ನನ್ನ ಚಾರ್ಮ್ಗೆ ಯಾರಾದರೂ ಬೀಳಲೇಬೇಕು. ಇಲ್ಲಿಂದ ಹೋಗುವ ಮುನ್ನ ಇವಳ ನಂಬರ್ನ ಕಲೆಕ್ಟ್ ಮಾಡಿಕೊಂಡು ಹೋಗ್ತೀನಿ. ಇವಳು ಒಪ್ಪಿದರೆ ಋಷ್ಣ ಋಷಿಮುನಿ ಮಾಡಿ ಕಮಂಡಲ ಕೊಡೋದೇ ಕೈಗೆ. ಛೇ, ಅವಳು ನನ್ನೆದುರು ಕೈ ಚಾಚಿದಾಗ ಅಟ್ಲೀಸ್ಟ್ ಅವಳ ಕೈ ಮುಟ್ಟಬೇಕಿತ್ತು ಎಂದುಕೊಂಡು ಋತ್ವಿ ಎನ್ನುವ ಆವ್ಯ ಮೇಲೆ ಇನ್ನಷ್ಟು ಆಸೆಯನ್ನು ಬೆಳೆಸಿಕೊಂಡು ಸುಮ್ಮನೆ ಕೂರುತ್ತಾನೆ ಲೋಹಿತ್. ಮೊದಲು ಚಿಕ್ಕಮ್ಮನ ಕಾಟ, ಓದು, ಮನೆ ಕೆಲಸ, ಹೊರಗಿನ ಕೆಲಸ, ಉಪವಾಸ ಎಂದು ದಿನವಿಡೀ ಹೈರಾಣಾಗುತ್ತಿದ್ದ ಆವ್ಯ ಈಗ ಅಂದರೆ ಋತ್ವಿಯಾದ ನಂತರ ನೆಮ್ಮದಿಯ ಊಟ, ನಿದ್ರೆ, ಕಡಿಮೆ ಕೆಲಸ ಎಂದುಕೊಂಡು ಮೊದಲಿಗಿಂತ ಚೆನ್ನಾಗಿದ್ದಳು. ಅದಲ್ಲದೆ ಋತ್ವಿ ಆ್ಯಕ್ಟಿಂಗ್ ಮಾಡುವಾಗ ಅವಳು ಮುದ್ದು ಮುದ್ದು ಮುಗ್ಧೆಯ ಹಾಗೆ ಇರಬೇಕಲ್ಲ. ಲೋಹಿತ್ನ ಕಣ್ಣು ಋತ್ವಿಯ ಮೇಲೆ ಇದ್ದುದರಿಂದ ನಿವಿ ಬಚಾವೆಂದುಕೊಂಡ್ರೆ, ನೀನು ಇಷ್ಟೊಂದು ಹೆದರುವ ಅಗತ್ಯವೇನಿತ್ತು ನಿವೇದಿತಾ? ಲೋಹಿತ್ ನಿನಗೇನು ಹೊಸಬನಾ? ಎಷ್ಟೇ ಆಗಲಿ ಅವನು ನಿನ್ನ ಎಕ್ಸ್ ಬಾಯ್ ಫ್ರೆಂಡ್ ಅಲ್ವಾ, ಹೋಗಿ ಮಾತಾಡು ಎಂದು ಒರಟಾಗಿ ನುಡಿದು ಅವಳಿಂದ ಕೈ ಬಿಡಿಸಿಕೊಂಡು ದೂರ ಹೋಗುತ್ತಾನೆ ಫರ್ಹಾನ್. ಹನಿಮೂನ್ಗೆ ಗೋವಾಗೆ ಹೋದಾಗಿಂದ ಫರ್ಹಾನ್ ಹೀಗೆ ನಿವಿಯೊಂದಿಗೆ ಒರಟು ಒರಟಾಗಿ ನಡೆದುಕೊಳ್ಳುತ್ತಿದ್ದಾನೆ. ದೈಹಿಕವಾಗಿ ಯಾವುದೇ ಹಿಂಸೆ ಮಾಡದೆ ಹೋದರೂ ಅವಳಿಂದ ದೂರವೇ ಇದ್ದಾನೆ. ಅವಳೊಂದಿಗೆ ಸರಿಯಾಗಿ ಮಾತನಾಡುವುದಿಲ್ಲ. ಒಂದೋ ಎರಡೋ ಮಾತನಾಡಿದರೆ ಹೆಚ್ಚು, ಅದು ಕೂಡ ಅವಳೇ ಮಾತನಾಡಿಸಿದರೆ ಮಾತ್ರ. ಅಕಸ್ಮಾತ್ ಅವಳೇ ಅವನೆದುರು ನಾಚಿ ಅವನನ್ನು ಮುಟ್ಟಲು ಹೋದರೆ ನನಗೇನೂ ಅರ್ಜೆಂಟಿಲ್ಲ, ಅವತ್ತೇನೋ ಮಿಸ್ ಆಗಿ ನಿನ್ನನ್ನು ಮುಟ್ಟಿದ್ದು ಅಷ್ಟೇ ಎನ್ನುವ ಫರ್ಹಾನ್ ಅಂದು ಯಾವುದೋ ಹಳ್ಳಿಯ ಸ್ಮಶಾನದಲ್ಲಿ ಅವಳ ಜೊತೆ ಒಂದಾಗಿದ್ದು ಬಿಟ್ಟರೆ ಇದುವರೆಗೂ ನಿವಿಯನ್ನು ಮುಟ್ಟಿಲ್ಲ. ಲೇ ಇವಳೇ, ಬಾರೇ ಇಲ್ಲಿ ಎಂದ ರುಷ್ಗೆ ಎದುರಾಡದೆ ಅವನ ಹತ್ತಿರ ಹೋಗುವ ಹುಡುಗಿಯ ಕೈ ಹಿಡಿಯುತ್ತಾನೆ ರುಷ್. ಒಡನೆಯೇ ಇವಳು ಹುಬ್ಬುಗಂಟು ಮಾಡಿದರೆ, ಆ್ಯಕ್ಟಿಂಗ್ ಕಣೆ ಬಿಳಿ ಹೆಗ್ಣ, ಅಲ್ಲಿ ಲೋಹಿತ್ ನೋಡೋ ಹಾಗೆ ಏನಾದರೂ ಆ್ಯಕ್ಟಿಂಗ್ ಮಾಡಬೇಕು ಅಲ್ವಾ, ಅದಕ್ಕೆ ನಾನೀಗ ನಿನ್ನನ್ನು ಈ ರೂಮಿಗೆ ಕರ್ಕೊಂಡು ಹೋಗ್ತೀನಿ. ಎರಡು ನಿಮಿಷದ ನಂತರ ನೀನು ಆಚೆಗೆ ಬರುವಾಗ ನಾಚಿಕೆಯಿಂದ ಕೆನ್ನೆ ಮತ್ತು ತುಟಿಯನ್ನು ಒರೆಸಿಕೊಂಡು ಬಾ ಎನ್ನುತ್ತಾನೆ ರುಷ್. ಅವನ ಮಾತಿಗೆ ಮುಖ ಕಿವುಚಿದ ಋತ್ವಿ, ಸುಮ್ಮ ಸುಮ್ಮನೆ ನಾಚ್ಕೊಳ್ಳೋಕ್ಕೆಲ್ಲ ನನಗೆ ಬರಲ್ಲ, ಅದಕ್ಕೆ ಅದೇನು ಬೇಡ ಎಂದರೆ ರುಷ್ ಕೋಪದಿಂದ ಯಾವಳೆ ಇವಳು ಎಂದು ಕಿರುಚಿದ ಕೂಡಲೇ ಎಲ್ಲರೂ ಅವನತ್ತ ನೋಡಲು ಪೆಚ್ಚು ಪೆಚ್ಚಾಗಿ ನಕ್ಕ ಋತ್ವಿ, ರೀ ಯಾಕೆ ಹೀಗೆಲ್ಲ ಆಡಿ ಎಲ್ಲರನ್ನು ಹೆದರಿಸೋದು ನೀವು, ಹೋಗಿ ರಿಸೆಪ್ಷನ್ಗೆ ರೆಡಿಯಾಗಿ ಎಂದು ಮುದ್ದು ಮುದ್ದಾಗಿ ಒಲಿದರೆ.
ಇಂತಹ ಅವಕಾಶವನ್ನು ಬಿಡ್ತಾನ ಅವನು? ನಾನು ನಿಂಗೆ ಏನೋ ಹೇಳಬೇಕು ಬಾರೆ ಇವಳೆ ಎಂದು ಎಲ್ಲರೆದುರೇ ಹಿಂದೆ ಅವಳು ಉಳಿದಿದ್ದ ರೂಮಿಗೆ ಕರೆದುಕೊಂಡು ಹೋಗುತ್ತಾನೆ. ಹೋಗುವಾಗ ಕಡೆಗಣ್ಣಿನಿಂದ ಲೋಹಿತ್ನ ನೋಡುವುದ ಮರೆಯಲಿಲ್ಲ ಚಟರ್ಜಿ ಪರಿವಾರದ ಮಹಾರಾಜ. ಎಷ್ಟೊತ್ತು ಹೀಗೆ ಇರಬೇಕು? ಇನ್ನು ನಾವಿಬ್ಬರು ರೆಡಿಯಾಗಬೇಕಂತಲ್ಲ, ಸುಮ್ಮನೆ ಟೈಮ್ ವೇಸ್ಟ್ ಆಗ್ತಾ ಇಲ್ವಾ ಎಂದ ಋತ್ವಿಗೆ, ಚೆನ್ನಾಗೇ ಆ್ಯಕ್ಟಿಂಗ್ ಮಾಡ್ತೀಯಲ್ಲ, ಒಂದು ಸಲ ನಾಚ್ಕೊಂಡು ಹೇಗೆ ಹೋಗ್ತೀಯಾ ಅಂತ ತೋರಿಸು ಎನ್ನುತ್ತಾನೆ ರುಷ್. ಹೇಗೆ ಅಂದರೆ ಹೀಗೆ ಎಂದು ತಲೆ ತಗ್ಗಿಸಿ ಎರಡು ಹೆಜ್ಜೆ ಮುಂದೆ ಇಟ್ಟ ಋತ್ವಿ, ಇಷ್ಟು ಸಾಕಲ್ವಾ ಎಂದರೆ, ಹ್ಞೂ ಒಂಥರ ಸಪ್ಪೆ ಇದೆ ಕಣೆ, ಆ ಫೀಲ್ ಇಲ್ಲ, ನಾನು ಹೇಳ್ಕೊಡ್ತೀನಿ ಬಾಯಿಲಿ ಎಂದವನು ಅವಳ ನಡು ಬಳಸಿ ತನ್ನತ್ತ ಸೆಳೆದರೆ ಇವಳು ಹುಬ್ಬು ಬೆಸೆದು ಅವನನ್ನೇ ನೋಡುತ್ತಾ, ನಿಮ್ಮಮ್ಮ ಪ್ರೆಗ್ನೆಂಟ್ ಆಗಿದ್ದಾಗ ಫೆವಿಕಾಲ್ ಡಬ್ಬಿನ ನುಂಗಿರಬೇಕು ಅನಿಸುತ್ತೆ, ಅದಕ್ಕೆ ನೀನು ಹೀಗೆ ಅಂಟಿಕೊಂಡೇ ಇರ್ತೀಯ ಎಂದರೆ, ನೀನು ಪ್ರೆಗ್ನೆಂಟ್ ಆದಾಗಲೂ ನಿಂಗೂ ಅದನ್ನೇ ತಿನ್ನೋಕೆ ಕೊಡ್ತೀನಿ, ಈಗ ನೀನು ಹೇಗೆ ನಾಚ್ಕೋಬೇಕು ಅಂತ ಹೇಳಿಕೊಡ್ತೀನಿ, ಸರಿಯಾಗಿ ನೋಡ್ಕೋ ಎನ್ನುತ್ತಾನೆ ರುಷ್. ನಾರ್ಮಲ್ ಆಗಿದ್ರೇ ನೀನು ಕಾಡ್ಕರಡಿ, ಇನ್ನು ನಾಚ್ಕೊಂಡ್ರೆ ದೇವ್ರೇ ಗತಿ, ನನ್ನ ಕಣ್ಣಿಗೆ ತೊಂದರೆ ಆಗದೇ ಇದ್ದರೆ ಹೆಚ್ಚು ಎಂದವಳು ತನ್ನನ್ನೇ ಗುರಾಯಿಸುವ ರುಷ್ನ ಕಂಡು ನಕ್ಕರೆ, ಕೊಟ್ಟ ಮಾತಿಗೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು ಅನ್ನೋ ಹಾಡು ಕೇಳಿದೀಯಾ ಪುಟ್ಟ ಪಿಶಾಚಿ? ಆಗಲೇ ಕಿಸ್ ಕೊಡ್ತೀನಿ ಅಂತ ನನ್ನನ್ನು ಆ ವಿಲನ್ ಕಾಲಿಗೆ ಡೈ ಹಾಕಿಸಿ ಬಾಯಿ ತುಂಬ ಎಲೆ ಅಡಿಕೆ ತುಂಬಿಕೊಂಡು ನನಗೇ ಕಾಗೆ ಹಾರಿಸಿಬಿಟ್ಟೆ ಅಲ್ವಾ ಈಗ ಎಂದವನ ನೋಟವೇ ಹೇಳಿತ್ತು ಈ ಹುಡುಗ ನಿನ್ನ ತುಟಿಗಳಿಗೆ ಲಗ್ಗೆ ಇಡುತ್ತಾನೆಂದು. ಬೇಡ ಎನ್ನುತ್ತಾ ಅವಳು ತನ್ನ ಕೈಗಳನ್ನು ಬಾಯವರೆಗೂ ತೆಗೆದುಕೊಂಡು ಹೋಗುವ ಹೊತ್ತಿಗೆ ಕಾಲ ಕೈ ಮೀರಿ ಹೋಗಿ ರುಷ್ ಅವಳ ತುಟಿಗಳಿಗೆ ತನ್ನ ತುಟಿಗಳಿಂದ ಬೆಸುಗೆ ಹಾಕಿದ್ದ. ಇವಳು ಕೊಸರಾಟ ನಿಲ್ಲಿಸಲಿಲ್ಲ, ಅವನು ತನ್ನ ಮುದ್ದಾಟ ಬಿಡಲಿಲ್ಲ. ಮೂರ್ನಾಲ್ಕು ನಿಮಿಷದ ಬಳಿಕ ಅವಳನ್ನು ಬಿಟ್ಟವನ ಕೆನ್ನೆ ಅವಳ ಕೋಪದ ಬಾಯಿಗೆ ಆಹಾರವಾದರೆ, ವಾವ್, ಏನೇ ಇವಳೇ ನೀನು ಇಷ್ಟೊಂದು ರೊಮ್ಯಾಂಟಿಕ್ ಹಾ? ಮದುವೆ ಆದಮೇಲೆ ನಮ್ಮಿಬ್ಬರ first kiss, first love bite, thank you so much ಕಣೆ ಎಂದ ರುಷ್ ನಗುವುದನ್ನು ಕಂಡ ಋತ್ವಿ, ನೀನು ನಿಜಕ್ಕೂ ಮೆಂಟಲ್ ಮಂಜಾನೆ, ಅಷ್ಟು ಜೋರಾಗಿ ಕಚ್ಚಿದ್ರೂ ಹೀಗೆ ನಗ್ತಾ ಇದ್ದೀಯಾ ಎಂದಾಗ, ನನಗೇನು ನೋವಾಗಿಲ್ವಲ್ಲ, ಆದರೂ ಇನ್ಮೇಲೆ ಅರ್ಧ ಲೀಟರ್ ಜ್ಯೂಸ್ ಬಾಟಲ್ನಲ್ಲಿ ನನ್ನ ರಕ್ತ ತುಂಬಿಸಿ ಕೊಡ್ತೀನಿ, ನೀನು ಹೀಗೆ ಪಿಶಾಚಿ ಮೋಡ್ಗೆ ಬಂದು ನಿನಗೆ ಹೀಗೆಲ್ಲ ನನ್ನನ್ನು ಕಚ್ಚುವ ಮೂಡ್ ಬಂದಾಗ ನನ್ನ ರಕ್ತ ಕುಡಿಯಬೇಕು ಅನಿಸಿದಾಗ ಚೂರೇ ಚೂರು ಕುಡಿದು ಬಿಡು ಎನ್ನುತ್ತಾನೆ ರುಷ್. ಅವನ ಮಾತಿಗೆ ಉಕ್ಕಿ ಬಂದ ನಗುವನ್ನು ತಡೆಯಲು ಸೋತ ಋತ್ವಿ, ಲೂಸು ನೀನು, ನಾನೇನು ಪಿಶಾಚಿಯಲ್ಲ, ನೀನೇ ಕೊಳ್ಳಿದ್ದೆವ, ಈಗ ಆಚೆಗೆ ಹೋಗೋಣ ಬಾ ಎನ್ನಲು, ಲೇ ಇವಳೇ ಎಲ್ಲರೆದುರು ಕರೆದಲ್ಲ ಹಾಗೆ ಕರಿಯೇ ಎನ್ನುವ ರುಷ್ನ ಮಾತಿಗೆ ಇವಳು ಉತ್ತರಿಸುವ ಮುನ್ನವೇ ಅವರಿಬ್ಬರನ್ನು ಆಚೆಗೆ ಕರೆಯುತ್ತಾರೆ ದ್ವಾರಕನಾಥ್.
ಓಲ್ಡ್ ಮ್ಯಾನ್ ಕರೀತಾ ಇದ್ದಾನೆ, ನಡಿಯೇ ಹೋಗೋಣ. ಇವರಿಬ್ಬರನ್ನು ಮೊದಲು ಓಲ್ಡ್ ಏಜ್ ಹೋಮ್ಗೆ ಕಳುಹಿಸಿಬಿಡಬೇಕು ಎಂದು ಋತ್ವಿಯನ್ನು ಬಿಟ್ಟ ರುಷ್, ಲೇ ಇವಳೇ, ಹೇಳೋದು ಮರೆತೇ ಹೋಯಿತು, ಏನು ಗೊತ್ತಾ, ನಿನಗಾಗಿ ಎರಡು ಲಾಂಗ್ ವೆಡ್ಡಿಂಗ್ ಗೌನ್ಗಳನ್ನು ಕೊಟ್ಟಿದ್ದೀನಿ, ಒಂದು ವೈಟ್ ಮತ್ತೊಂದು ರೆಡ್. ನನಗೆ ರೆಡ್ ಇಷ್ಟ, ಸೊ ನೀನೂ ರೆಡ್ ಕಲರ್ ಗೌನ್ ಹಾಕು ಎಂದರೆ ಅವನಿಗೆ ನಗು ನೀಡಿ ಆಯಿತು ಎಂದ ಋತ್ವಿ ಮನದಲ್ಲೇ ಹೊಗಲೋ ನಾನು ಹಾಕಲ್ಲ ಎಂದುಕೊಳ್ಳುತ್ತಾಳೆ. ಬಳಿಕ ಇಬ್ಬರು ಆಚೆಗೆ ಬಂದರೆ ಎಲ್ಲರ ಕಣ್ಣು ಅವರತ್ತವೇ. ಅವನ ಕೆನ್ನೆಯ ಮೇಲಿದ್ದ ಮಾರ್ಕ್ ಇವಳ ರಂಗೇರಿದ ಕೆನ್ನೆಗಳೇ ಹೇಳಿತು ರೂಮೊಳಗೆ ಏನು ನಡೆದಿರಬಹುದೆಂದು. ನಿವಿಯ ಕೈ ಹಿಡಿದ ಋತ್ವಿ, ಅತ್ತಿಗೆಮ್ಮ ನೀನ್ಯಾಕೆ ಏನೋ ಒಂಥರ ಇದ್ದೀಯಾ ಎಂದು ಅಕ್ಕರೆಯಿಂದ ಕೇಳಿದಾಗ, ಏನಿಲ್ಲ ಋತ್ವಿ, ಬಾ ನಾವು ರಿಸೆಪ್ಷನ್ ಹಾಲ್ಗೆ ಹೋಗೋಣ, ತಡವಾದರೆ ಕಷ್ಟ ಎಂದು ಅವಳನ್ನು ಕರೆದುಕೊಂಡು ಹೋಗುತ್ತಾಳೆ ನಿವೇದಿತಾ. ರಿಸೆಪ್ಷನ್ ಹಾಲ್ ಪೂರ್ತಿ ಜನರಿದ್ದಾರೆ. ಚಟರ್ಜಿ ಪರಿವಾರದ ಮಹಾರಾಜನ ಮದುವೆ ಆಯಿತು. ಋಷ್ಯಾಂಕ್ ಚಟರ್ಜಿ ಎನ್ನುವ ಸುರಸುಂದರಾಂಗನ ಮನದರಸಿ ಅವನ ಪಟ್ಟದರಸಿ ಹೇಗಿರಬಹುದೆಂದು ನೋಡುವ ಕುತೂಹಲ ಒಂದು ವರ್ಗದ ಜನಕ್ಕಾದರೆ, ಈ ಮಾಡ್ರನ್ ಶರಿಪರಮಾತ್ಮನನ್ನು ಮೆಂಟಲ್ನ ಮದುವೆ ಆಗಿರುವ ಆ ಪಾಪದ ಹುಡುಗಿ ಯಾರೋ ಎನ್ನುವ ಕುತೂಹಲ ಮತ್ತೊಂದು ವರ್ಗಕ್ಕೆ. ಮೊದಲೇ ಅಂದದ ಗೊಂಬೆ ಋತ್ವಿ, ಅವಳಿಗೆ ಅಲಂಕಾರದ ಅಗತ್ಯವಿಲ್ಲದೆ ಹೋದರೂ ಚಟರ್ಜಿ ಪರಿವಾರದವರ ಮಾತಿಗೆ ಬೆಲೆ ಕೊಟ್ಟು ಅವರು ಹೇಳಿದಂತೆಯೇ ಅಲಂಕಾರ ಮಾಡಿಸಿಕೊಳ್ಳುತ್ತಾಳೆ. ಮಮ್ಮಿ ಇನ್ನೂ ಆಗಿಲ್ವಾ? ಹೋಗಿ ಅವಳನ್ನು ಕರ್ಕೊಂಡು ಬಾ, ಎಷ್ಟು ಹೊತ್ತು ಕಾಯಬೇಕು ನಾನು? ಟೈಮ್ ಆಯಿತು, ಹತ್ತು ಗಂಟೆ ಹೊತ್ತಿಗೆ ಇದೆಲ್ಲ ಮುಗಿದು ನಾನು ನನ್ನ ಫ್ರೆಂಡ್ಸ್ಗೆ ಡ್ರಿಂಕ್ಸ್ ಪಾರ್ಟಿ ಕೊಡಬೇಕು ಎಂದು ಗದರುತ್ತಿದ್ದ ರುಷ್ನ ತೆರೆದ ಬಾಯಿ ತೆರೆದಂತೆ ಬಿಟ್ಟ ಕಣ್ಣು ಬಿಟ್ಟಂತೆ ನಿಲ್ಲುವಂತೆ ಮಾಡಿದ್ದು ಋತ್ವಿ. ಬೇಕೆಂದೇ ಅವನಿಗೆ ಇಷ್ಟವಾಗದ ಬಿಳಿ ಬಣ್ಣದ ಲಾಂಗ್ ವೆಡ್ಡಿಂಗ್ ಗೌನ್ ಧರಿಸಿ ಮುದ್ದಾಗಿ ಅಲಂಕರಿಸಿಕೊಂಡು ಅವಳು ನಡೆದು ಬರುತ್ತಿದ್ದರೆ ಯಾವ ಪಾಶ್ಚಾತ್ಯ ರಾಜಕುಮಾರಿಗೂ ಕಮ್ಮಿ ಇಲ್ಲ. ಮೊದಲ ಬಾರಿಗೆ ರುಷ್ಗೂ ಬಿಳಿ ಬಣ್ಣದ ಮೇಲೆ ಪ್ರೀತಿ ಮೂಡುವಂತೆ ಮಾಡಿದ್ಲು ನಮ್ಮ ಹುಡುಗಿ. ರುಷ್ನ ಕಥೆಯೇ ಹೀಗಾದರೆ ಉಳಿದವರ ಕತೆ? ಎಲ್ಲರೂ ಯಾವ ದೇವಶಿಲ್ಪಿ ಕಡೆದ ಅಂದದ ಪುತ್ತಳಿ ಇದು ಎಂದು ನೋಡುತ್ತಲೇ ಬಾಕಿ. ಅವನ ಆಫೀಸ್ ಸ್ಟಾಫ್ಗಳ ಕತೆ? ಪಿ ಎ ಪಿ ಎ ಅಂತ ವೈಫ್ ಮಾಡಿಕೊಂಡು ಬಿಟ್ಟ ಅಂತ ಯೋಚನೆ ಮಾಡ್ತಾರೆ ಅಲ್ವಾ? ಕಪ್ಪು ಪ್ಯಾಂಟ್, ಸೂಟ್, ವೈಟ್ ಶರ್ಟ್ ತೊಟ್ಟ ರುಷ್ ಕೂಡ ಯಾವ ರಾಜಕುಮಾರನಿಗೂ ಕಮ್ಮಿ ಇಲ್ಲ. ತಾನೇ ಅವಳ ಬಳಿ ಹೋಗಿ ಅವಳ ತೋಳಿಗೆ ತೋಳು ಬೆಸೆದು ವೇದಿಕೆಗೆ ಕರೆದುಕೊಂಡು ಬಂದ ರುಷ್ ಮೈಕ್ ತೆಗೆದುಕೊಂಡು, friends, meet my wife Ruthvi, ಈ ಋಷ್ಯಾಂಕನ ಮನದರಸಿ ಇವಳೇ ಋತ್ವಿ ಋಷ್ಯಾಂಕ್ ಚಟರ್ಜಿ ಎಂದು ಪರಿಚಯ ಮಾಡಿಕೊಟ್ಟು ಎಲ್ಲರಿಗೂ ಪಾರ್ಟಿ ಎಂಜಾಯ್ ಮಾಡಲು ಹೇಳುತ್ತಾನೆ. ಏನೇ ಇವಳೆ, ಈ ಪಾಟಿ ಮಿಂಚ್ತಾ ಇದೀಯಾ? ನಾನಿಟ್ಟ ಬಿಳಿ ಹೆಗ್ಗಣ ಅನ್ನೋ ಹೆಸರು ಸಾರ್ಥಕ ಬಿಡು. ಆದರೂ ನಿಂಗೆ ಕೊಬ್ಬು ಕಣೆ ಅತಿಲೋಕ ಸುಂದ್ರಿ, ಅದಕ್ಕೆ ನಾನು ಇಷ್ಟಪಡುವ ರೆಡ್ ಕಲರ್ ಡ್ರೆಸ್ ಹಾಕಿಲ್ಲ ಅಲ್ವಾ ಎಂದ ರುಷ್ಗೆ, ಅದೆಲ್ಲ ಸಾಯ್ಲಿ, ಆ ನಿನ್ನ ಫ್ರೆಂಡ್ ಲೋಹಿತ್ ನೋಡು ನನ್ನನ್ನೇ ಹೇಗೆ ನೋಡ್ತಾ ಇದ್ದಾನೆ ಅಂತ. ಅವನ ನೋಟ ನನಗೆ ಹಿಂಸೆ ಆಗುತ್ತೆ, ಅದಕ್ಕೆ ನನ್ನನ್ನು ಇಲ್ಲಿಂದ ಬೇಗ ಮನೆಗೆ ಕಳುಹಿಸಿಕೊಡು ಎನ್ನುತ್ತಾಳೆ ಋತ್ವಿ. ಆಗ ಮಾತ್ರ ಸ್ವಲ್ಪ ಗಂಭೀರವಾದ ರುಷ್, ಹ್ಞೂ ಸರಿ ಹೋಗುವಂತೆ, ಅದಕ್ಕೂ ಮೊದಲು ನಾವಿಬ್ಬರು ಕಪಲ್ ಡ್ಯಾನ್ಸ್ ಮಾಡಬೇಕು ಬಾ ಎಂದು ಅವಳನ್ನು ಕರೆದುಕೊಂಡು ರಿಸೆಪ್ಷನ್ ವೇದಿಕೆ ಬಿಟ್ಟು ಹಾಲ್ಗೆ ಬರುತ್ತಾನೆ. ಅವಳು ಬಾಯಿ ತೆರೆಯುವ ಮುನ್ನವೇ ಡ್ಯಾನ್ಸ್ ಮಾಡಲ್ಲ ಅಂದರೆ ನನ್ನ ಒಂದು ಕೋಟಿ ಕೊಡು ಎನ್ನುವುದನ್ನು ಮರೆಯಲಿಲ್ಲ ನಮ್ಮ ಎಣ್ಣೆ ಮಾಸ್ಟರ್. ಮೊದಲು ಪ್ಲೇ ಆಗಿದ್ದು ಅಂದು ಅವರಿಬ್ಬರು ಡಿನ್ನರ್ಗೆ ಹೋಗಿದ್ದಾಗ ನೃತ್ಯ ಮಾಡಿದ ಅದೇ ಹಾಡು, ನೀನೇ ಮೊದಲು ನೀನೇ ಕೊನೆ ಬೇರೆ ಯಾರೂ ಬೇಡ ನನಗೆ ಎನ್ನುವುದೇ. ಅಂದು ಋತ್ವಿ ಯಾವ್ಯಾವ ಸ್ಟೆಪ್ ಹೇಳಿಕೊಟ್ಟಿದ್ದಳು ಇಂದು ಅದೇ ಸ್ಟೆಪ್ ಹಾಕಿದ್ದ ರುಷ್. ಒಂದೇ ಒಂದು ಸ್ಟೆಪ್ಪನ್ನು ಮರೆತಿಲ್ಲ ನಮ್ಮ ಹುಡುಗ. ನಂತರ ಪ್ಲೇ ಆಗಿದ್ದು ನಿನ್ನಲ್ಲೇ ನಾನು ಇರುವಾಗ, ಅದರ ನಂತರ ಗೆಳೆಯ ಎನ್ನಲೇ ಇನಿಯ ಎನ್ನಲೇ ಏನೇ ಅನಲಿ ಅದಕ್ಕೂ ಮಿಗಿಲೆ, ಮೂರು ಹಾಡು ಅಂದು ಡಿನ್ನರ್ನಲ್ಲಿ ನೃತ್ಯ ಮಾಡಿದ ಹಾಡುಗಳೇ. ಮೂರನೇ ಹಾಡು ಮುಗಿಯುತ್ತಿದ್ದಂತೆ ಜೋರಾದ ಚಪ್ಪಾಳೆ ಎಲ್ಲರಿಂದ, ಜೊತೆಗೆ ಪರ್ಫೆಕ್ಟ್ ಕಪಲ್ ಎನ್ನುವ ಹೆಸರು ಬೇರೆ. ಒಟ್ಟಿನಲ್ಲಿ ಇಬ್ಬರ ಜೋಡಿ ಎಲ್ಲರ ಕಣ್ಣು ಕುಕ್ಕಿದ್ದು ಸತ್ಯ. ಇಬ್ಬರು ಒಟ್ಟಿಗೆ ಊಟ ಮುಗಿಸಿದ ಬಳಿಕ, ಮಮ್ಮಿ ನೀವೆಲ್ಲ ಮನೆಗೆ ಹೋಗಿ, ನಾನು ಹನ್ನೊಂದು ಗಂಟೆ ಹೊತ್ತಿಗೆ ಬರ್ತೀನಿ. ಲೇ ಇವಳೆ ನೀನು ಜೋಪಾನವಾಗಿ ಹೋಗೆ ಎಂದವನು, ಮಮ್ಮಿ ಒಂದು ನಿಮಿಷ ಬಾ ಇಲ್ಲಿ, ಪಾರ್ಟಿಗೆ ಬಂದವರ ಕಣ್ಣೆಲ್ಲ ಅವಳ ಮೇಲೆ ಇತ್ತು, ಅದಕ್ಕೆ ನೀನು ಚಿಕ್ಕಂದಿನಲ್ಲಿ ನನಗೆ ದೃಷ್ಟಿ ತೆಗಿತಾ ಇದೆಯಲ್ಲ ಹಾಗೆ ಅವಳಿಗೂ ದೃಷ್ಟಿ ತೆಗೆದು ಬಿಡು ಎಂದರೆ ಇದು ಇವನೇನಾ ಎನ್ನುವ ಅನುಮಾನ ಬರಲ್ವ ಯಾರಿಗಾದರೂ? ಆಯಿತು ಬಿಡಪ್ಪ, ಹಾಗೆ ಮಾಡ್ತೀನಿ, ಆದರೆ ನೀನು ಸ್ವಲ್ಪ ಬೇಗ ಬಾ ಎಂದ ದಾಮಿನಿಯವರ ಮಾತಿಗೆ ದನಿ ಸೇರಿಸುತ್ತಾ, ಮಗನೇ ನಿನಗೀಗ ಮದುವೆ ಆಗಿದೆ, ನಿನ್ನ ಹೆಂಡತಿ ನಿನ್ನನ್ನು ಕಾಯ್ತಾ ಇರ್ತಾಳೆ, ಸ್ವಲ್ಪ ಬೇಗ ಬಾ ಎನ್ನುತ್ತಾರೆ ವಾಮನ್. ಅವರಿಗೊಂದು ಕಿಡಿನೋಟ ಕೊಟ್ಟ ರುಷ್ ತನ್ನ ಗೆಳೆಯರನ್ನು ಅರಸಿ ಹೋಗುತ್ತಾನೆ. ಫರ್ಹಾನ್ ಮಾತ್ರ ಎಣ್ಣೆ ಪಾರ್ಟಿಗೆ ನಿಲ್ಲದೆ ನಿವಿಯ ಜೊತೆ ಮನೆಗೆ ಹೋಗುತ್ತಾನೆ. ರಾತ್ರಿ ಹನ್ನೆರಡರ ಸಮಯ. ಅಯ್ಯೋ ಇದೇನಿದು, ನನಗಾಗಿ ಯಾರೂ ಕಾಯ್ತಾ ಇಲ್ವಲ್ಲ, ತುತ್ತು ಕೊಟ್ಟೋಳು ಇಲ್ಲ ಮುತ್ತು ಕೊಟ್ಟೋಳು ಇಲ್ವಲ್ಲಪ್ಪ. ಅವಳೆಲ್ಲಿ ಕೊಡ್ತಾಳೆ, ಅವಳಿಗೆ ನಾನು ಗಂಡನೇ ಅಲ್ವಂತೆ, ನಾನೇ ಕೊಡಬೇಕು, ಅದು ಏನೇನೋ ನೆಪ ಮಾಡಿಕೊಂಡು ಪಿಶಾಚಿಯದು ಬೇಕು ಅಂತ ನನ್ನ ಹೊಟ್ಟೆ ಉರಿಯೋ ಹಾಗೆ ರೆಡಿ ಆಗ್ತಾಳೆ ಅಂತ. ಏನೇ ಹೇಳಿ ನೀವು ಇವಳು ಬೇರೆ ಲೆವೆಲ್, ನನ್ನ ಹೆಂಡ್ತಿನೇ ಬೇರೆ ಲೆವೆಲ್ ಎಂದು ತನ್ನಲ್ಲೇ ಮಾತನಾಡುತ್ತಾ ಎಂದಿನಂತೆ ತನ್ನ ಕೋಟು ಟೈ ಶೂ ಎಲ್ಲ ಬಿಚ್ಚೆಸೆದು ರೂಮಿನ ಬಾಗಿಲನ್ನು ಬಡಿಯುತ್ತಾನೆ ಎಣ್ಣೆ ಮಾಸ್ಟರ್. ಬಾಗಿಲು ತೆರೆದ ಋತ್ವಿ ಮೂಗಿಗೆ ಬಡಿದ ಹೆಂಡದ ವಾಸನೆಗೆ ಮುಖ ಕಿವುಚಿ, ಕುಡ್ಕೊಂಡು ಬರಬೇಡ ಅಂತ ಹೇಳಿದ್ದೆ ತಾನೇ, ಆದರೂ ಕುಡ್ಕೊಂಡೇ ಬಂದಿದ್ಯಾ, ದಾಟು ಇಲ್ಲಿಂದ, ರೂಮಿಗೆ ಬರಬೇಡ ಎಂದರೆ ರುಷ್ನ ಕಣ್ಗೋಲಿಗಳು ತನ್ನ ಗಾತ್ರವನ್ನು ಹೆಚ್ಚಿಸಿಕೊಂಡು ಮೊಟ್ಟೆಯೇ ಆಗಿ ಹೋಗಿತ್ತು.
ಯಾವಳೆ ಅವಳು ನನಗೆ ಆರ್ಡರ್ ಮಾಡ್ತಾ ಇರೋದು? ಇದು ನನ್ನ ರೂಮು, ನಾನ್ಯಾಕೆ ಆಚೆಗೆ ಹೋಗಲಿ? ಬೇಕಾದರೆ ಬಾಲ್ಕನಿಗೆ ಹೋಗ್ತೀನಿ, ಅರ್ಧ ಗಂಟೆ ಆದಮೇಲೆ ನೀನೇ ಒಳಗೆ ಕರಿ, ನಿನ್ನೆ ನಾನು ನಿನ್ನನ್ನು ಕರೆದಿಲ್ವಾ ಹಾಗೆ ಎಂದವನು ಹುಬ್ಬುಗಂಟು ಹಾಕಿಕೊಂಡು ಮೂತಿ ಉಬ್ಬಿಸಿ ಕಣ್ಣನ್ನು ಪಿಳಿಪಿಳಿ ಮಾಡುತ್ತಾ ಮುದ್ದುಗುಮ್ಮನ ಹಾಗೆ ನಿಂತರೆ ಋತ್ವಿಗೆ ಅವನನ್ನು ಕಂಡು ಪುಟ್ಟ ಹುಡುಗನನ್ನು ಕಂಡಂತಾಗಿತ್ತು. ಆದರೂ ಸೋಲದ ಋತ್ವಿ, ಬಾಲ್ಕನಿಗೆ ಹೋಗ್ತೀಯಾ ಹೋಗು, ಅಲ್ಲಿಂದಲೇ ಕೆಳಗೆ ತಳ್ಳಿ ಬಿಡ್ತೀನಿ ಅಷ್ಟೇ, ಹೆಂಡ್ಕುಡ್ಕ, ಒಂದೋ ನೀನು ಹೋಗು, ಇಲ್ಲ ನಾನೇ ಹೋಗ್ತೀನಿ ಎಂದರೆ, ನೀನೇನು ಹೋಗಬೇಡ ಕಣೆ ಇವಳೆ, ನಾನು ಹೋಗಲ್ಲ, ಇವತ್ತು ಒಂದು ದಿನ ಇಬ್ಬರು ರಾಜಿಯಾಗಿ ಇಲ್ಲೇ ಇರೋಣ, ನಾಳೆಯಿಂದ ಕುಡಿಯಲ್ಲ ಎಂದವನು ಸಂಧಾನಕ್ಕೆ ಬಂದರೆ ಇವಳು ಒಪ್ಪದೆ ಏನೂ ಬೇಕಾಗಿಲ್ಲ, ದಾಟು ಇಲ್ಲಿಂದ ಎಂದು ರೂಮಿನ ಬಾಗಿಲು ಹಾಕುತ್ತಾಳೆ. ಐದು ನಿಮಿಷದ ನಂತರ ಮತ್ತೆ ಬಾಗಿಲು ಬಡಿಯುವ ಶಬ್ದವಾದಾಗ ನಾನು ಬಾಗಿಲು ತೆಗೆಯಲ್ಲ, ಹೆಂಡ ಕುಡುಕರಿಗೆ ಈ ರೂಮಿಗೆ ಪ್ರವೇಶವಿಲ್ಲ ಎನ್ನುವ ಋತ್ವಿ, ನಾನಮ್ಮ ಋತ್ವಿ ಎನ್ನುವ ದಾಮಿನಿಯವರ ದನಿ ಕೇಳಿ ಗಾಬರಿಯಿಂದ ಬಾಗಿಲು ತೆರೆದರೆ ಅರೆನಿದ್ರೆಯ ಮುಖದಲ್ಲಿದ್ದ ದಾಮಿನಿಯವರ ಸೆರಗು ಹಿಡಿದು ನಿಂತಿದ್ದಾನೆ ನಮ್ಮ ರುಷ್. ಕೇಳು ಮಮ್ಮಿ, ಅಲ್ಲ ಹೇಳು ಮಮ್ಮಿ, ನೋಡು ನನ್ನನ್ನು ರೂಮಿನಿಂದ ಆಚೆಗೆ ಹಾಕಿದ್ದಾಳೆ, ವಾಪಸ್ ರೂಮಿಗೆ ಸೇರಿಸು ಅಂತ ಹೇಳು ಮಮ್ಮಿ ಎಂದವನು ಕಳ್ಳನ ಹಾಗೆ ಋತ್ವಿಯನ್ನೇ ನೋಡಲು, ಅಯ್ಯೋ ಮಂಜುನಾಥ, ಇವರೆಲ್ಲ ನಮ್ಮ ಮಗನ ಹೆಂಡ ಬಿಡಿಸಿ ಪುಣ್ಯ ಕಟ್ಕೋ ಅಂದ್ರು ಅಂತ ಹೀಗೆ ಮಾಡಿದರೆ ಪುಟ್ಟ ಮಕ್ಕಳು ಪೇರೆಂಟ್ಸ್ನ ಕರ್ಕೊಂಡು ಸ್ಕೂಲ್ಗೆ ಬರುವ ಹಾಗೆ ಮಲಗಿದ್ದ ತಾಯಿಯನ್ನು ಎಬ್ಬಿಸಿ ಕರ್ಕೊಂಡು ಬಂದಿದ್ದಾನಲ್ಲ ಈ ಪುಣ್ಯಾತ್ಮ ಎಂದು ಪೆಚ್ಚು ಮೋರೆ ಹಾಕುತ್ತಾಳೆ ಋತ್ವಿ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಹೆಚ್ಚೆಚ್ಚು ಜನ ಶೇರ್ ಮಾಡೋದನ್ನು ಮರಿಬೇಡಿ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.